ಎಲ್ಗೋಗಿದಾನ ಕಣ್ಣಲ್ಲೇ ಇನ್ನೂ ಬರ್ನೇ ಇಲ್ಲ. ಇಲ್ಲ ಕಣಮ್ಮ, ಇನ್ನೂ ಬರ್ನೇ ಇಲ್ವಲ್ಲ, ಎಲ್ಲೋದ್ನ ಕಣೆ? ಫೋನ್ ಮಾಡಿ ನೋಡದೆ ಸ್ವಿಚ್ ಆಫ್ ಬರ್ತದೆ ನೋಡ. ಸುಮ್ಕಿರಿ ನನ್ಗಳಿಗೆ ಬಂದನೇನೋ. ಅವನ್ಗೇನ್ ಬಂದಿರೋದು ಬಿಳಿ ರೋಗ ಯಾಕಂಗಡನು ಕಟ್ಕೊಂಡ್ ಮೇಲೆ ತಂದಾಕ್ಬೇಕು ಅಂತ ಗೊತ್ತಾಕಿಲ್ಲ ಗುಲಾಮ್ ನನ್ನ ಮಗನ್ಗೆ. ಅವನು ಸುಮಾರಾಗಿ ಬುದ್ಧಿ ಕಲ್ತಾನೆ ಕಂದ್ಬಿಡು, ತಂದಾಕ್ತಾನ ಅವನು. ಬೇವರ್ಸಿ ನನ್ನ ಮಗ ತಂದಾಕ್ತಾನ ತಂದಾಕ್ತಾನ ನನ್ನ ಮಗ. ಎಲ್ಲಿದ್ದಾನು? ಎಲ್ಲೋ ಆಟ ಆಡ್ತಾ ಇದ್ದಾನೇನೋ. ಸರಿ, ನನ್ನ ಮಗ ನಾಲ್ಕು ಯಾಕೆ ಕೊಡ್ಯಕ್ ಬಂದಿದ್ದ ನಿನ್ಗೆ? ಇನ್ನೇ ಕೊಡ್ದನು ಸಾಮಾನ್ ತಕ ಬಂದೆ ಇಲ್ಲ ಅಂದ. ದುಡ್ಡು ಕೆಲ್ಸಕ್ಕೆ ಕೊಡ್ತಾನೆ, ಮನೆ ಕಂಡ್ರೆ ಮನೆಗಿರತ್ತವೆ, ಮನೆ ಕಂಡ್ರೆ ದುಡ್ಡು ಬಂದದ ಅಂದೆ. ಏನು ಒಡೆಯಕ್ಕೆ ಓಡ್ಬತ್ತಾನೆ ಕಣವೆ. ಬೇಕು ಬಿಡು, ಮನೆ ಎತ್ತಿಗ ಹಂಗ ಬೆಂಕಿ ಇಕ್ಕ ತಂದಕ ತಾಕತ್ತಿಲ್ದೋದ್ಮೇಲೆ ಕಟ್ಕೋಬೇಕು, ಯಾಕೆ ಕಟ್ಕೋಬೇಕು ಕಿತ್ತೋ ನನ್ನ ಮಗ. ಅವರು ನಿಮ್ಮ ಅಕ್ಕ ಮುಂಡೆ ಬಂದಿದ್ಲ? ಹ್ಞೂ ಬತ್ತಾಳ ಅವಳು. ಅವಳು ಎತ್ತಿಗೊಳಗು ಬೆಂಕಿ ಇಕ್ಕ ಹೊಡ್ಗಾರಿ ಸುಮ್ಕಿರು, ನೀನ್ ಮಾಡ್ಕೊಂಡಿದ್ ಕೆಲ್ಸ ಕಣ. ಅರ ಕಣ್ಣೆ ಯಾರು ಇಷ್ಟೊತ್ತು ಆಯ್ತಲ್ಲ, ಇನ್ನೂ ಬರ್ನಿಲ್ವಲ್ಲ. ನಾನ್ ಬೇರೆ ಹೋಗ್ಬೇಕು, ಅವಳು ಬೇರೆ ನಡ ಮುರ್ಕ ಮನ್ಗಳೆ ಗುರ್ಸಟಿ. ಏನಾಗಿತ್ತು? ಆ ಮಗಳು ಬರ್ತಾಳೆ ಅಂದ್ಬಿಟ್ಟು ನಾವು ಊರ್ಗ್ ಹೋಗಿದ್ದ ಕೇರ್ ನಗರಕ್ಕೆ. ನಾವ್ ಅತ್ತಾಗ ಹೋದಕ್ಷಣ ಇತ್ತಾಗ ಏನಾರ ಬೇಯ್ಸ್ಕೊಂಡ್ ತಿನ್ನೋ ಪಾಠ ಅಲ್ವಾ ಅವಳು. ನಾವು ಕೇರ್ ನಗರಕ್ಕೆ ಹೋಗಿವಿ. ಇಲ್ಲಿ ನೋಡಿದ್ರೆ ಅದೇನೋ ವಡೆ ಗುಣಿ ಹಾಕಿದ್ಲಂತೆ, ನಿಮ್ಮ ಅಕ್ಕ ಬತ್ತಿದ್ಲಂತೆ. ವಡೆ ಗುಣಿ ಹಾಕಿದ್ನಲ್ಲ ಅಂದ್ಬಿಟ್ಟು ಅದೇನೋ ನುಗ್ಗೆ ಸೊಪ್ಪು ಹಾಕ್ಬೇಕಂತ, ಇಲ್ಲ ಅವಳು ಒಳಿ ಕಿಳಿತಿತ್ತಿಲ್ವಂತ ಒಟ್ಟಿಗೆ ನುಗ್ಗೆ ಸೊಪ್ಪನ್ನೇ ಹಾಕ್ಬೇಕು ವಡೆ ಮಾಡಕ್ಕೆ ಅಂದ್ಬಿಟ್ಟು ಹೋಗಿದ್ಲಂತೆ. ಹೋಗ್ಬಿಟ್ಟು ಆ ನಿಂಗೇರ್ ಮತ್ತೆ ಯಾವಾಗಲೂ ಅಲ್ಲೇ ಬಿಸಾಯ್ತಾಳಲ್ಲ, ಅಲ್ಲಿಗೆ ಹೋಗ್ಬಿಟ್ಟು ಮರ್ಕೊತಕ್ ಹೋಗಿ ಬಿದ್ದಿ ನಡ ಮುರ್ಕೊ ಬಂದವಳೆ. ಹಾ ಸರಿ ಅದವಳು ಬಿಡು, ಏನ್ ತಿನ್ಕೊ ತಿನ್ಕೊಂಡು ಕುತ್ಕೊಳಕ್ ಹಾಕಿವಂತ ಅದಕ್ಕೆ ಹಂಗಾಡಳು ಮನೆ ಮನೆ ಸುತ್ಕೊಂಡು ಅದೇ ಕೆಲ್ಸಕ್ಕ ನಾಕು. ಏನು ಹಸಿ ಹೊಟ್ಟೆ ಉರ್ಸವ ಮುಡತ್ತವತ್ತಾಗೆ ಈ ಎತ್ತಬೇಕು ಇಳಿಕ್ಬೇಕು ಮಗ ಮನೆಗಿರ್ತವೆ ಅಲ್ಲವೇ. ಏನು ಹೊಸಿ ಮಾಡಿದಳು ನನಗೆ, ಏನು ಅಷ್ಟೊಂದು ವರ್ಷವಳೆ ತಾಯಿಲ್ದೋದಳು ಅಂದ್ಬಿಟ್ಟು ಈಗ ಅವಳು ಜೀತ ಮಾಡ್ಬೇಕು ನೋಡಿ ನನ್ ಗಣೆ ಬರ ಬಂದಿರೋದು ಹೆಂಗ್ ಬಂದದೆ ಅಂತ. ಏನ್ಯಾಕ್ ಮಾಡಿ ಮಗಳು ಮಗಳು ಅಂತ ಮಗಳು ಮನೆಗೆ ಹೋಗ್ತಿದ್ದಲ್ಲ, ಹೋಗಿ ಮಾಡ್ತಾಳಂತ ಹಾಕು, ಕಳ್ಸಲ್ಗ ಹೋಗ್ಲಂತೆ. ಅಷ್ಟೊಂದು ಹಿಂಸೆ ಮಾಡಿದವಳು ಕರ್ಕ ಹೋಗಕ್ಕೆ ಅಂದ್ಬಿಟ್ಟು ಬವ್ವ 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 ಅಂತ ಆ ಪಾಟಿ ಹಿಂಸೆ ಮಾಡಿದ್ರು ನಾನು ಬರೋಕಿಲ್ಲ, ನಾನು ನಾನು ಇಲ್ಲೇ ಇರ್ತೀನಿ ನಾನು ಇಲ್ಲೇ ಇರ್ತೀನಿ ಅನ್ಕೊಂಡು ಉಳ್ಕೊಂಡವಳೆ. ಹಂಗು ನಾನು ಹೋಗಿ ನಾನು ಇರಕ್ಕಿಲ್ಲ ಕಣ, ಬಲ್ತ ಪಲ್ತಕ್ ಹೋಯ್ಕಿಲ್ವ ಅಂದಿದ್ಕೆ ನಿಮ್ಗೆ ಏನಾರು ಏನು ಮಾಡ್ತೀನಿ ಪೇಜ್ ಮಾಡ್ಬಿಟ್ಟು ಹೋಗು, ನಾನು ಇರ್ತೀನಿ, ನಾನೇನು ನಿಮ್ಮ ತಲೆ ಮೇಲೆ ಇದ್ದಾನ ಅಂತಾಳೆ. ಆಮೇಲೆ ಇತ್ಲು ಕಡೆ ಪತ್ಲು ಕಡೆ ಹೋಗುತ್ತಾವ ಮನೆಗಿರತ್ತವೆ ಕಣ್ಮಗ. ತೂ ಅಸಹ್ಯ ಕಣವ, ಅದೇನ್ಕೆ ಕಣೆ ಹೆಂಗ್ ಉಣ್ಣಕ್ ತಿನ್ನೋದು ಯಾಕನವತ್ತಾಗೆ ಏನು ನಮ್ಗದು ಏನು ನೆಮ್ಮದಿಯಾಗ ಉಣ್ಣಕ್ ತಿನ್ನಕ್ ಬಿಟ್ಟಾರ ಸುಮ್ಕಿರತ್ತಾಗೆ. ಹಂಗೂ ಹಳೆ ಮನೇಲಿ ಮನಿಕೋ ಅಂದ್ರೆ ನಾನು ಒಯ್ಕೇರ ಅಂತ ಬಾಯ್ ಬಡ್ಕೊಬಿಡತ್ತ. ಅಲ್ಲಿಂದ ಡಿಚ್ಚರ್ ಮಾಡಿಸ್ಕೊಂಡು ಹಳೆ ಮನೆ ತಕ್ಕೆ ಆಟೋದಾಗ ಕರ್ಕೊ ಬಂದ್ವಲ್ಲ. ಆಟೋ ನಿಲ್ಸ ತಕ್ಷಣ ನಾನು ಇಲ್ಲಿ ಮನ್ಸ್ಬೇಡಿ ಅಂತ ಲಬ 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 ಬಾಯ್ ಬಡ್ಕೊಬಿಟ್ಲು. ಇನ್ನು ಜನಗಳೆಲ್ಲ ತುಂಬ್ಕೊಂಡ್ರೆ ಏನಾರು ಉಗಿತಾರೆ ಅಂದ್ಬಿಟ್ಟು ಆಗ ಮನ್ಸಿಗೆ ಮಧ್ಯೆ ಮನೇಲೆ ಮನೆಕೊಂಡು ಎತ್ಕೊಂಡು ಕಿತ್ಕೊಂಡು ಅಲ್ಲೇ ಅವಳೆ ಇರ್ಲಾಕತ್ತಾಗೆ. ಯಾವ ಮುಂಡೆ ಯಾರು ಹೊಡ್ದಾಡೋರು ನಿಮ್ಮ ಅಪ್ಪ ಅವನಿಗೂ ಬುದ್ಧಿ ಇಲ್ಲ. ಸುಮ್ಕಿರು ಅತ್ತಾಗೆ ಜನಗಳು ಆಡ್ಕತ್ತಾರೆ. ಮೊದಲೇ ಅಪ್ಪ ಸತ್ತದಾಗ ಹಳೆ ಮನೆ ಮನ್ಸರು ಅವ ಹಳೆ ಮನೇಲಿ ಜೀವ ಬಿಟ್ಟ ಅಂತ ಆಡ್ಕತ್ತಿದ್ರು. ಸುಮ್ಕಿರತ್ತಾಗೆ ಅನ್ಕೊಂಡು ಅವನು ನಿಮ್ಮ ಅಪ್ಪನ ಹಂಗೆ ಆಡ್ತಾನೆ. ಅದಕ್ಕೆ ಏನ್ ಮಾಡ್ಕೊ ಸಾಯ್ರಿ ಅಂದ್ಬಿಟ್ಟು ಸುಮ್ಮನೆ ಹತ್ರ ಕರೆದು ಬಂದೆ. ಹೋಗ್ಬೇಕಾಗಿತ್ತು ಕಣ್ಮಗ. ಇನ್ನು ನಿಮ್ಮ ಅಪ್ಪ ನೋಡು ನಮ್ಮ ಅವ್ವಂಗೂ ಸರಿಲ್ಲ ಬಿಟ್ಟು ಹೊಂಟೋಗಳೆ ಅನ್ನಕ್ಕಿಲ್ವಾ, ಇನ್ನು ಬರ್ನೇವಲ್ಲ ಇವನು. ಅಯ್ಯೋ ಅಂದ್ರಂತಳ ಹಾಕು, ಏನು ಹೊರ್ಸ್ ಮಡಗಿಲ್ಲ ಅವಳು ಅಂದ್ರಲ್ಲಿ ಸುಮ್ಕಿರವ, ಅದಕ್ಕೆ ತಲೆಗೆಡ್ಸ್ಕೊಂಡು ನೀನು.
ಆಗೆಲ್ಲವ ಗಂಟು ಮಾಡಿ ಮಗಳು ಕೊಡಕಾಯ್ತಿತ್ತು, ಈಗ ಮಗಳ ಕೈ ಸೇವೆ ಮಾಡಿಸ್ಕೊಳಕಾಯ್ತಿತ್ತು ಅವಳು. ಹ್ಞೂ ಅದೊಳೆ ಚಂದ ಬಿಡು. ಹಣೆ ಬರ್ ಬಂದದಲ್ಲ ನನಗೆ ನನಗೆ ಸಂಬಳ ಕೊಟ್ಟಿಸ್ಕೊಂಡಾರಲ್ಲ, ಇನ್ನೇನು ಮಾಡೋದಪ್ಪ? ಅಲ್ಲ ಅಪ್ಪನ್ಗೆ ಯಾರು ಇರ್ಬೇಕಾಗಿತ್ತು, ಹಳೆ ಮನೆ ಮನ್ಸದು ಹೋಗೋರು ಹೋಯ್ತಾರೆ ಬರೋರು ಬರ್ತಾರೆ, ಚಂದ ಬಾರ್ ಮುಂದ್ಗಡೆ ಅಲ್ಲವ. ಏನು ಅಪ್ಪದ ಯಾವ ಕೂಲ್ಗಡ್ ಬುದ್ಧಿ ಕಲ್ತಿದ್ದದ ಕಾಣೆ. ಅವ್ರ ಕೂಟ ಎಲ್ಲ ಯಾರು ಹೇಳೋರು? ಅವನ್ಗೆ ಜನ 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 ಅನ್ಕೊಂಡು ಜನ ಅನ್ಕೊ ಸಾಯ್ತಾನೆ. ಹೋಗಿ ಹೋಗಿ ನಡ ಮುರ್ಕ ಬಂದ್ ಮನ್ಗಳು ಹೇಳು ನಮ್ಮ ಜೀವ ತೆಗಿಯಕ್ಕೆ. ಹೆಂಗ ಮರದ ಮೇಲೆ ಬಿದ್ದಷ್ಟು ಜೀವ ಹೊಂಟೋಗಿರೋ ಒಳ್ಳೆ ಕೆಲಸ ಆಗೋದು. ಅಪ್ಪ ಅಮ್ಮ ಹೊಟ್ಟೆ ಕೈ ತೊಳ್ಕೊಬೋದಾಗಿತ್ತು. ತೊಡಗಲ್ ಮುಂಡೆ ನಮ್ಮ ಹೊಟ್ಟೆ ಹೊಸ್ ಮಟ್ಟೆ ಕಟ್ತಾಳೆ ತಗೆ. ಯಾಕನವ ಅದೇನು ಗೊತ್ತಾಗಕ್ಕಿಲ್ವಾ? ಅದಕ್ಕೆ ಮರ ಹತ್ತಕ್ ಹೋಗಿದ್ಲಿ ಈ ವಯಸ್ಸಲ್ಲಿ? ಇರೋಳ ಸುಮ್ಮನೆ ಏನೊಳೆ ಕುಣಿತಾಳೆ ಹುಡುಗಿ ಹಂಗೆ ಹುಡುಗಿ ಹೆಂಗೆ ಕಣವ, ಹುಡುಗಿ ಹೆಂಗೆ ಆಡೋದು. ಅವಳು ಬಾಯಿ ಮುನ್ನಾಕ ಅವಳು ಬರ್ಬರ್ ಬಂದು ಹೋಗ, ಅವಳು ಹೆಕ್ ಕೊಟ್ಟೋಗ, ಅವಳು ತಿಥಿ ಮಾಡ ಮುಂಡೆ ಬಿದ್ದಷ್ಟು ನೆಗ್ ಬಿದ್ದೋಗಿರೋ ಒಳ್ಳೆ ಕೈ ತೊಳ್ಕೊಬಿಡೋಣ ಅಂತ ಹುಣ್ಸೆಹಣ್ಣು ಹಾಕೊಂಡು. ಹಾಂ ಬೇವರ್ಸಿ ಮುಂಡೆ ಇನ್ನೋಳೆ ಏನು ಹಾಂ ಅದು ಇದು ಯಾರನ್ನ ತಗೊಳೋ ತಗೊಳೋ ದುಡ್ಡ ಮಗಳು ಕೊಡೋದು. ಈಗ ಯಾಕೆ ಹೋಗನಿ ಯಾಕೆ ಹೋಗ ನಾನು ಒಯ್ಕಿಲ್ಲ, ನಾನು ಬರೋಕಿಲ್ಲ ಅನ್ಕೊಂಡು ಆಟ ಮಾಡ್ಕೊಂಡೆ ಬಂದ್ಬಿಟ್ಲ ನನ್ನ ಮಗ. ನನ್ನ ಕಲ್ ತೊಳಸ್ಬೇಕು ತಿಕ್ಕವ ಅಂತ ಅವಳಂಗೆ ಆಡ್ತಿರೋದು. ತಿಕ್ಕ ತೊಳಿಲಿ ಇವಳು ಅಂತ ನೀನು ಉಂಡಿಯಾ ಅಂತಳು ನಮ್ಮನ್ಗಡ್ಲೆ. ಆಸ್ತಿ ಬತ್ಕಟ ಉಣ್ಣೋನ್ ಮಾಡ್ತಾನೆ ಹೋಗು, ನೀನು ಉಂಡಿಯಾ ನೀನು ಕೊಟ್ಟಾರ ಅಂತ. ಎಂತವಳು ಗೊತ್ತ ಇವಳು? ಗಿಟ ತಕ ಉಣ್ತಾಳೆ, ತುಂಬಾ ಅಡಿಕಾಕತ್ತಾಳೆ, ಸುಮಾರಾಗು ಹೊರಿಕೊಂಡು ಉಣ್ತಾಳೆ. ಆ ಅಪ್ಪರಿ ಏನಾದ್ರು ಡಾಕ್ಟ್ರು ಇನ್ನು ಆರು ತಿಂಗಳು ಅತ್ತಾಗಿತ್ತಾಗ ಎದಳಂಗಿಲ್ಲ ಅಂತ ಹೇಳ್ಬಿಟ್ಟಾರೆ ಕಣವ ಅವ್ರ ಬೇರೆ. ಆ ಆರು ತಿಂಗಳ ಅಲ್ಲ ಕಣಮ್ಮ, ಹೆಂಗಮ್ಮ ಮಾಡ್ತಿ? ಹೆಂಗ್ ಮಾಡೋದ ನಾನ್ ಕಾಣೆ ಕಣವ, ಅದು ಹೆಂಗ್ ಮಾಡೋಣ ಅಂತಾನೆ ಗೊತ್ತಾಯ್ತಿಲ್ಲ ಕಣ್ ಮಗ ನನ್ಗೆ. ತಲೆ ಕೆಟ್ಟೋದಂಗಾಗದೆ. ಏನು ಹೊಸಿಗಾತ್ರ ಐತಳ ತಿನ್ಬಿಟ್ಟು ತಿನ್ಬಿಟ್ಟು ಅದಕ್ಕೆ ಹೊಸಿ ಹಾಲು ತಗೊಂಡು ಅಂದಿನಿ. ಕಿಕ್ಕು ಇನ್ನು ನಡ ಮುರ್ದೋಗಿ ಇನ್ನೇನು ಮೇಕೆಳಕ್ ಹಾಕಿಲ್ಲ ಅಂದ್ರೆ ಹೊಸ ಸಿಕ್ಕಮ್ಮ ಊಟ ಇಕ್ಬೇಡ ಸರಿಯಾಗಿ. ಒಂದೊಂದು ಚೂರಿಗೆ ಕೊಡು, ಇದ್ರ ಇರ್ತಾಳೆ ಸತ್ರ ಸಾಯ್ತಾಳಂತೆ. ಏನು ಮಾಡಿ ಸಾಕಾಗಿಲ್ಲ ನಮಗೆ, ಮಾತಾತ್ರ ಸಾಕು. ಮಗಳ ಮನೆ ಮಗಳ ಮನೆ ಅಂತ ಓಡೋಯ್ತಿದ್ದ, ಈಗಲೂ ಹೋಗಳು ಅಲ್ಲ. ಅಯ್ಯೋ ಸರಿ ಹೇಳಿ ಮೈ ಮುಂದ್ಗಡೆ ಕಾಲು ಹಿಡ್ಕೊಂಡ್ ಮನೆ ಕಳನ ಅಂತಿದ್ಲಂತೆ. ಹೂವು ಬಾಕಿ ಟೈಮಲ್ಲಿ ನನ್ನ ಮಗಳ ಮನೆಗೆ ಹೋಯ್ತೀನಿ ನನ್ನ ಮಗಳ ಮನೆಗೆ ಹೋಯ್ತೀನಿ ಅಂತ ಹೋಯ್ತಿದ್ಲ. ಆ ಕಾಲ ಕತ್ತರಿಸ್ಬಿಟ್ಟು ಇಲ್ಲಿ ಮಡ್ಬಿಟ್ಟೋಗಳು. ಈಗ ನೀಡ್ಕೊಂಡ್ ಮನೆ ಕಳಕ್ ಹಾಕುವಂತೆ. ಎಂತ ನಾಟಕಗತಿ ಗೊತ್ತವಳು ಮಾಡ್ಲಿ ಅಂತ ನನ್ನ. ನಾನು ಅವಳೆ ಎದೆ ಮೇಲೆ ಇವನೆಲ್ಲ, ಅವಳು ಬುದ್ಧಿ ಮೇಲೆ ಇವನೆಲ್ಲ, ಅದಕ್ಕೆ ಮಾಡ್ಲಿ ಅಂದ್ಬಿಟ್ಟು ನನ್ನ ಜೀವ ತೆಗಿತಾವಳೆ. ತೆಗಿರಿ ಸುಮ್ಕಿರು, ನಾನು ಊಟ ಇಕ್ಕನೆ ಕಂಟ್ರೋಲ್ ಮಾಡ್ತೀನಿ, ಒಂದೊಂದು ಚೂರಿ ಕೊಡ್ತೀನಿ, ಇನ್ನೇನು ಅಷ್ಟು ಮಾಡು. ನೀನೇನಿನ ಆರು ತಿಂಗಳು ಏಳಾರು ಮೂರೇ ತಿಂಗಳು ಸತ್ತೋಗ್ಬೇಕವಳು, ಊಟನೂ ಇಲ್ದಂಗೆ ಹೆಂಗೆ ಮಾಡು. ಓ ಇನ್ನೇನು ತಿನ್ಬಿಟ್ಟು ತಿನ್ಬಿಟ್ಟು ಮೂರು ಗಾಡಿ ಎತ್ಕೊಂಡು ಕುತ್ಕೊಬಿಟ್ರೆ ತೊಳೆಯಾರು ತೊಳೆಸ್ಕೊಳ್ಳೋ ಮಗಳ ಕೈಲಿ ಅದಾಯ್ತಿತ್ತಿಲ್ವಾ? ಅಲ್ಲ ಕಣವ, ನನ್ನ ಮಗಿಗೊಂದು ನಾನು ಇರೋದೊಂದು ಮಗ ತಾಡು, ಏನಾರು ಒಂದು ಏನಾರು ಒಂದು ಬದುಕು ಬಾಳ್ ಮಾಡ್ಕೊಡೋದ ಅಂದ್ರೆ ಬಿಟ್ಟು ಕುರಿ ದನಗಳನ್ನ ಮಾರ್ಬಿಟ್ಟು ಅಕೌಂಟ್ಗೆ ಹಾಕ್ಬಿಟ್ಟು ಮಡಿಕೊಬಿಟ್ಲಲ್ಲ, ಈಗ ದುಡ್ಡು ಬಂದು ಮಾಡೋದವಳು ಸೇವೆ. ನೀನು ಒಪ್ಕೊಂಡೆ ಬಿಡ್ದಾಗಿತ್ತು, ನನಗೆ ಏನು ಮಾಡ್ಸಿಲ್ಲ, ಏನು ವಾಳೆ ಜುಮ್ಕಿ ಮಾಡ್ಸಿಲ್ಲ, ಏನು ಗೋಮಾಳೆ ಸರ ತಂದು ಮಾಡ್ಸಿಲ್ಲ ನನಗೆ. ನಾನು ಯಾಕೆ ಮಾಡೋಣ ಅನ್ವೆ ನೀನು? ನೀನೇ ಕಮ್ಮ ಒಪ್ಕೊಂಡೆ? ಮಾಪ್ ಮುಂಡೆ ಮಗ ಕೇಳ್ಬೇಕಲ್ಲ, ದರ್ದ್ರ ಮುಂಡೆ ಮಗ ಅವನು ಆಗ್ಲೇ ಅಪ್ಪನ ತಿಥಿ ಮಾಡಕ್ ಹೋಗಿ ಮಾಡ್ದಾನೆ ಹೋಗಿದ್ಕೆ ಜನಗಳೆಲ್ಲ ದೂರಿದ್ರು.
ಇರೋನೊಬ್ಬ ಮಗ ನೀನು ಮಾಡ್ದೆ ಇನ್ಯಾರು ಮಾಡೋರು ಅಂತ ತಿರ್ಗಾ ಇದು ಒನ್ವೇ ಹಿಂಗೇನೋ ಮಾಡಿಲ್ಲ ಅಂದರೆ ತಿರ್ಗಾ ಜನಗಳು ದೂರ್ತಾರೆ ಅಂದ್ಬಿಟ್ಟಂಗೆ ಅಂತ ನಿಮ್ಮಪ್ಪ. ಸುಮ್ಕಿರಿಗ ಊಟ ಮಾಡಿರ್ತಾನೆ ಅವಳು ಇತ್ಲ ಕಡೆಗೆ ಹೋಗೋದು, ಒಂದೊಂದು ಚೂರು ಕೊಡ್ತೀನಿ. ಇನ್ನೇನು ತಿರ್ಗದಂಗೆ ಆಯ್ತು ಸುಮ್ಕಿರ್ ಮಗ, ಒಂದೇ ತಾವ ಬಿದ್ದಿರ್ಲಿ ಅವಳು. ನಿಗ್ರಸ್ತೀನಿ ಸುಮ್ಕಿರು, ಊಟನೂ ಇಕ್ತಂಗೆ ಊಟ ಗೀಟ ಏನು ಇಕ್ಕಕ್ಕಿಲ್ಲ, ನಿಗ್ರಸ್ತೀನಿ ಅವಳ. ಮೂರು ತಿಂಗಳು ಊಟ ಬಿಟ್ರೆ ನೆಗೆದ್ಕೋತಾಳೆ, ಆರು ತಿಂಗಳು ಗಂಟು ಬಿಡ್ಬೇಕು ಅವಳನ್ನ. ಉಣ್ಣಕ್ಕೆ ಇಕ್ತಾರೆ ಒಂದು ತಿಂಗಳು ಎರಡು ತಿಂಗಳು ನೆಗೆದ್ಕೋತಾಳೆ ಕಣ. ಹಂಗ್ ಮಾಡು, ಅವಳಿಗೆ ಬೇರೆ ಅಣಿ ಮಾಡುವೆ ಅದು ಇದು ಅಂದ್ಬಿಟ್ಟು. ಹ್ಞೂ ಮಾಡ್ತೀನಿ ಅವಳಿಗೆ, ಏನು ಹೊಸಿಯಲ್ಲ ನನಗೆ. ಇರೋಳೊಬ್ಳು ಸೊಸೆ ಅಂದ್ಬಿಟ್ಟು ಏನು ವಾರ ಜುಮ್ಕಿ ಮಾಡ್ಸಾಳೆ, ಕಾಸಿನ ಸರ ಮಾಡ್ಸಾಳೆ, ಏನೆಲ್ಲ ತಂದಿನಿ ತಗೊಳ್ಳಲ್ಲ ಅವಳಿಗೆ ಮಾಡ್ಕೊಡ್ದಾರ ಅದದ ಗುಡ್ಸಟ್ಟಿಗೆ. ಸುಮ್ಕಿರ್ ಮಗ, ನನಗೂ ಗೊತ್ತು ಕಣ ಅವಳಿಗೆ ಹೆಂಗೆ ಬುದ್ಧಿ ಕಲಿಸ್ಬೇಕು ಅಂತ ಚಂದ ಗೊತ್ತು ಕ ಸುಮ್ಕಿರ್ ನನಗೆ. ನೀನು ಹೆಂಗೆ ಮಾಡ್ಯವ ಅವಳು ಬಿಸಾಕು, ಇವತ್ತಿದ್ ನಾಳೆಗೆ ಸಾಯ ಮುಂಡೆ ಅವಳು. ಅವಳ್ದೇನು ನೀನು ಹೆಂಗೆ ಮಾಡಿ ಹೇಳು. ಈಗ ಗಂಡ ಕುಟ್ಟಿರೋಳು ಬರೋಳು ಹೆಂಗೆ? ನನಗೆ ಆಯ್ಕಿಲ್ಲ ಕಣಮ್ಮ, ನನಗಂತೂ ನಾನು ಇರಕ್ಕಿಲ್ಲ. ನಾನು ನನಗೆ ಅವ್ನು ಕೊಟ್ಟು ಹೊಡೆದಾಡಕ್ಕೆ ಆಯ್ಕಿಲ್ಲ ಕಣಮ್ಮ. ನಾನೇ ನಾ ಕೆಲ್ಸಕ್ಕೆ ಹೋಗಿ ಕೆಲ್ಸಕ್ಕೆ ಹೋಗಂತ ನಾನೆಲ್ಲಮ್ಮ ಹೋಗನಿ ಹೋಗಿ ತೋರಾಕ ಬಿಟ್ರೆ ಮೇಲೆ ಗಂಡಸ್ರಿಗೆ ಇನ್ನು ಅವ್ರಿಗೆ ಏದಾರ ನಾವಿಗೆ ಸಾಯ್ಬೇಕು. ಅವ್ರ ಕೆಲ್ಸಕ್ಕೆ ಹೋದ ನೀನು ಕೆಲ್ಸಕ್ಕೆ ಸೇರ್ಕೊ, ಗಾರ್ಮೆಂಟ್ ಸೇರ್ಕೊ, ಎಲ್ಲ ಒಯ್ಕಿಲ್ವಾ? ಇನ್ನೊಂದು ಇಬ್ಬರು ಹೋಯ್ತಾರೆ, ಅವ್ರ ಜೊತೆ ವ್ಯಾನಲ್ಲಿ ಹೋಗು, ಈಗಿಂದ ಹೋಗ್ಬಿಟ್ಟು ನೀನು ಬರೋಗಿ ಹೋಗಿ ಕೆಲ್ಸಕ್ಕೆ ಸೇರ್ಕೊ, ಕೂತ್ಕೊಂತಿದ್ರ ಅದ ಅಂತಾನೆ. ನೀನೇನು ಮಾಡಿ ಅಂದ್ರೆ ನಾನು ಕೆಲ್ಸಕ್ಕೆ ಹೋಯ್ತೀನಿ ಅಂತದೆ. ಇವನು ಒಯ್ಕಿಲ್ಲ, ಈಗ ಕೆಲ್ಸಕ್ಕೆ ಹೋಯ್ಕಿಲ್ಲ, ಆಮೇಲೆ ನನಗೆ ಹೆಂಗಾದ್ರೆ ಇವನು ಹೋದನ ಒಯ್ಕಿಲ್ಲ ಒಯ್ಕಿಲ್ಲ, ನಾನದು ಸೇರ್ಕೊಳಕಿಲ್ಲ ಕಣ. ಈಗ ನ್ಯಾಯವಾಗಿ ನಿನ್ನ ಕೆಲ್ಸಕ್ಕೆ ಹೋಗಿ ಬಂದ್ಮೇಲೆ ಕೇಳಮ್ಮ, ನ್ಯಾಯವಾಗಿ ನೀನು ತಂದಾಕದಿದ್ರೆ ಇರಿಸ್ತೀನಿ, ಇಲ್ಲ ನನ್ನ ಮಗಳನ್ನ ಕರ್ಕೊ ಹೋಯ್ತೀನಿ ಅನ್ನಮ್ಮ. ಅದೇನಂದ ನೋಡದ, ಅವನೇನೋ ಕೆಲ್ಸ ಕೆಲ್ಸಕ್ಕೆ ಹೋಗೋದ್ರೆ ನಾನು ಬಂದ್ಬಿಡ್ತೀನಿ ಅಲ್ಲಿಗೆ. ಎದ್ರಕ್ಕ ಕೇಳ್ತೀನಿ ಬಿಡು, ಕೇಳ್ತೀನಿ. ನ್ಯಾಯವಾಗಿ ನೀನು ಹೋಗಿ ಕೆಲಸ ಮಾಡ್ಬಿಟ್ಟು ಇವ್ನ ಕೈ ಇವ್ರ ಕೈ ಸಂಜೆ ಹೊತ್ತು ದುಡ್ಡು ತಂದು ಕೊಡೋನು, ಇಲ್ಲ ಬಾಳ್ಸಕ್ಕಾಗಿಲ್ವಾ ನನ್ನ ಮಗಳನ್ನ ನಾನು ಕರ್ಕೊ ಹೋಯ್ತೀನಿ ಅಂತ ಹೇಳ್ತೀನಿ ಬಿಡು. ಹೇಳ್ತೀನಿ, ಬತ್ತಾನ ಅವನೇ, ಬೇಕಂದ್ರೆ ಬರ್ಲಿ, ಬುರ್ದಲ್ಲಿ ಬಿದ್ದಿರ್ಲಿಲ್ಲಪ್ಪ ನನ್ನ ಮಗ. ಅನ್ಯಾಯವಾಗಿ ಹಾಳು ಮಾಡ್ಬಿಟ್ಟ, ಅನ್ಯಾಯವಾಗಿ ನೀನು ಎಲ್ಲಕ್ಕಿಂತ ಹೆಚ್ಚು. ಥೂ, ಬಾಯಿ ಮುನ್ನಾಕ ದೊಡ್ದು ನನ್ನ ಮಗ. ಭಾಳ ಮುರಿದ್ನಲ್ಲಪ್ಪ ಅನ್ಯಾಯವಾಗಿ, ಒಂದು ಭಾಳ ಹಾಳು ಮಾಡ್ದೆ ಬೇವರ್ಸಿ ನನ್ನ ಮಗ. ಹ್ಞೂ ಚೆನ್ನಾಗಿದ್ದ ಅಂತಿದ್ದಲ್ವ, ಸುಮಾರಾಗಿ ತಂದಾಗ್ತಾನೆ ಅಚ್ಚುಕಟ್ಟಾಗಿ ಅಂತ. ಮೊದಲೆಲ್ಲ ಪರವಾಗಿತ್ತಿಲ್ಲ ಕಣಮ್ಮ, ಈಗಲೇ ಈಗಲೇ ಹಂಗೆ ಸಾಯ್ತಾ ಇರೋದು ಲೋಪ ನನ್ನ ಮಗ. ಬೇರೆ ಅಜ್ಜಿ ಎತ್ಕೊಂಡು ಎತ್ಕೊಂಡು ಮನೆ ಕತೆ ಇದೆ ಅಂತೀಯೇ, ನನಗೆ ಬೇರೆ ಅಸಹ್ಯ ಆಯ್ತದೆ ಕಣಮ್ಮ. ಹೆಂಗೆ ಉಣ್ಣು ಊಟ ಹೆಂಗೆ ಸೇರೋದು? ನೆನ್ನೆಯಿಂದ ಊಟ ಉಂಡಿಲ್ಲ ಕಣಮ್ಮ ನಾನು, ನೆನ್ನೆಯಿಂದ ಊಟ ಸೇರಿಲ್ಲ ನನಗೆ. ಇಲ್ಲಿ ಬಂದ್ಮೇಲೆ ಒಂಚೂರು ಉಂಡಿದ್ ನಾನು. ಆ ವಾಸನೆ ತಡೆಯಕ್ಕಾಗ್ತದ? ಅವೆಲ್ಲ ನ್ಯಾ ಮುಟ ಸೋಳಳು ಸಣ್ಣ ಮಕ್ಳ. ಥೂ, ನಮಗೆ ಹೊಟ್ಟೆ ಉರ್ಸ್ ಮಟ್ಟೆ ಕರ್ತಾವೆ ಕಣ್ ಸುಮ್ಕಿರತ್ತಾಗೆ. ಅವಳಿಗೆ ಊಟನೇ ಬಿಡಿಸ್ಬೇಕು ನನ್ನ ಮಗ. ಊಟ ಕಮ್ಮಿ ಮಾಡಿ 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 ಅವಳು ನಿಗ್ರಿಸ್ಬೇಕು, ಇಲ್ಲ ಸರ್ ಬರೋಕಿಲ್ಲ. ಅಷ್ಟು ಮಾಡು, ಊಟ ಇಕ್ಬೇಡ, ಆಮೇಲೆ ಎಲ್ಲ ಸರಿ ಆಯ್ತದೆ ಕತೆ. ಅವಳು ಎಷ್ಟು ದಿಸ್ಕೊಂಡು ಹಸ್ಕೊಂಡಿರಕ್ಕಾಗದು, ಹಂಗೆ ನೋಡ್ಕೊಂಡು ಸಾಯದಂತೆ. ಇನ್ನೇನು ಅವಳನ್ನ ಹಂಗೆ ಬಿಟ್ಕೊಂಡು ಕುತ್ಕೊಂಡನ ಆ ಮುಂಡೆ ಹದಿನೈದು ಕತ್ ಮಾಡೋದು ಸುಮ್ಕಿರು. ಇನ್ನು ಬರ್ನೇ ಮೇಲೆ ತೊಡಗಲ್ಲ ಎಲ್ಲೋದ್ನ ಕಣಿ ಒಂದನೇನು ನೋಡ ಸುಮ್ಕಿರೇನು ಗಳಕ್ ಬರ್ಬೋದು ಕಣ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.